ಓಹೋ ಹೋ, ಸಮಾಧಾನ ಸಮಾಧಾನ. ನೀನು ಇದನ್ನ ಎಳಿಯಕ್ ಮುಂಚೆ ಇದು ಗಟ್ಟಿ ಇದೆಯಾ ಅಂತ ನೋಡ್ಬೇಕು. ಇಲ್ಲ ಅಂತಂದ್ರೆ ಮೈಗೆ ಏನಾದ್ರು ಮುರ್ಕೊಂಡ್ಬಿಡ್ತೀಯ, ಗೊತ್ತಾಯ್ತಾ? ಇದ್ರ ಬಗ್ಗೆನೇ ಇವತ್ತಿನ ಕಗ್ಗ ಕೇಳೋಣ ಬಾ.
ಬೆಟ್ಟಕ್ಕೆ ಸನ್ನೆಹಾಕಿರುವ ಮಹದಾಶಿಗನೆ, ಗಟ್ಟಿಯೇ ಸೊಟ್ಟಾಗದೇ ಸನ್ನೆಗೋಲು, ರಟ್ಟೆಯೇ ಮುರಿದೀತು ಮೈಮರೆತ ಸಾಹಸದಿ, ಎಷ್ಟುಚಿತವೋ ನೋಡು ಮಂಕುತಿಮ್ಮ.
ಪೃಥ್ವಿ, ನೀನು ಆವಾಗಲೇ ಆ ಕಲ್ಲನ್ನ ಉರುಳ್ಸಕ್ ಪ್ರಯತ್ನ ಮಾಡಿದೆ. ನಿಂಗೆ ಉತ್ಸಾಹ ಇತ್ತು, ನಾನು ಮಾಡೇ ಮಾಡ್ತೀನಿ ಅಂತ. ಆದ್ರೆ ನಿನ್ ಕೈಲಿ ಆಗತ್ತಾ ಅಂತ ಒಂದ್ಸತಿ ಯೋಚನೆ ಮಾಡ್ಬೇಕು. ಅಂದ್ರೆ ಅದು ಎಷ್ಟು ಭಾರ ಇದೆ, ನಿನ್ನ ನಿನ್ನ ಶಕ್ತಿ ಎಷ್ಟಿದೆ, ಅದನ್ನ ಯೋಚನೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಿನಗೇನೆ ಒಂದ್ ರೀತಿ ಅದು ಅಚೀವ್ ಮಾಡಕ್ ಆಗದೆ ಇದ್ದಾಗ ನಿರಾಶೆ ಆಗ್ಬಿಡುತ್ತೆ. ಸೊ ಅದಕ್ಕೇನೆ ಗುಂಡಪ್ಪನವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಡ್ರೀಮ್ ಬಿಗ್ ಅಚೀವ್ ಬಿಗ್ ಅನ್ನೋದೆಲ್ಲ ಸರಿನೇ, ಆದ್ರೆ ನಾವು ಕಾಣ್ತಾ ಇರುವಂತಹ ಕನಸು ನಮ್ ಕೈಲಿ ಎಟ್ಕಕ್ಕೆ ಸಾಧ್ಯ ಇದೆಯಾ ಅಂತ ಯೋಚನೆ ಮಾಡ್ಬೇಕು. ಇಲ್ದಿದ್ರೆ ನಾವು ಬರೀ ಉತ್ಸಾಹದಿಂದಲೇ ಮುನ್ನುಗ್ತೀವಿ ಅಂತಂದ್ರೆ ನಮಗೆ ನಿರಾಸೆ ಆಗೋದಂತೂ ಗ್ಯಾರಂಟಿ. ಅದನ್ನ ಮನಸ್ಸಲ್ಲಿಟ್ಟುಕೊಂಡು ಯೋಚನೆ ಮಾಡೋಣ, ನಾವು ಆ, ಏನಕ್ಕೆ ಗುರಿ ಪಡ್ತಾ ಇದ್ದೀವಿ, ಗುರಿ ಇಟ್ಕೊಂಡಿದೀವಿ, ಆ ಗುರಿ ಸರಿ ಇದೆಯಾ ಅಂತ.
ಹಾಡಿದೆಲ್ಲ ಬಾಳಿಗೊಂದು ಎಲ್ಲೆ ಎಲ್ಲಿದೆ ಅದರಲ್ಲಿ ಬರುತ್ತಲ್ಲ, ನಿಧಾನಿಸು ನಿಧಾನಿಸು ಅಂತ ಹೇಳಿ.
ಹಾ ಹ್ಮ್ ನಮಸ್ಕಾರ.
ನಮಸ್ಕಾರಗಳು.